ನಗರಸಭೆ ಅಧಿಕಾರಿಗಳೇ, ಜನಪ್ರತಿನಿಧಿಗಳು ನೋಡಲೇಬೇಕಾದ ಸುದ್ದಿ ಇದು. ಮುಂಚೆಯೇ ಎದ್ದು ನಗರದ ಸ್ವಚ್ಛತಾ ಕಾರ್ಯ ಆರಂಭಿಸುವ ಪೌರಕಾರ್ಮಿಕರು ಚಳಿ ಲೆಕ್ಕಿಸದೆ ಸ್ವಚ್ಛ ಕಾರ್ಯದಲ್ಲಿ ತೊಡಗುತ್ತಾರೆ. ಇವರಿಗೆ ಸ್ವಚ್ಛತಾ ಸೈನಿಕರು ಎಂದು ಹೊಗಳುತ್ತಾರೆ. ಹೌದು, ಇದು ಚಳ್ಳಕೆರೆ ಮುಂಜಾನೆಯ ನಡುಕ ಹುಟ್ಟಿಸುವ ಚಳಿಯಲ್ಲಿ ಯಾರಿಗೆ ತಾನೇ ಹಾಸಿಗೆಯಿಂದ ಏಳಲು ಮನಸ್ಸಾಗುತ್ತದೆ? ಆದರೆ ನಗರದ ಪೌರಕಾರ್ಮಿಕರು ಇದಾವುದನ್ನೂ ಲೆಕ್ಕಿಸದೆ ನಿತ್ಯವೂ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗುತ್ತಾರೆ. ಇವರಿಗೆ ಬೆಳಗಿನ ಉಪಹಾರ ಎಂದು ನಗರಸಭೆ ಅಧಿಕಾರಿಗಳು ಪೌರಕಾರ್ಮಿಕರಿಗೆ ನಿಷೇಧಿತ ಪ್ಲಾಸ್ಟಿಕ್ ಕವರ್ ಹಾಕಿ ಪೇಪರ್ನಲ್ಲಿ ಕಟ್ಟಿದ ಪೊಟ್ಟಣ ನೀಡುತ್ತಾರೆ. ಅದು ರುಚಿ ಇಲ್ಲದೆ, ಕುಳಿತುಕೊಳ್ಳಲು ಸರಿಯಾದ ಜಾಗವಿಲ್ಲದೆ ನಗರದ ಬೀದಿ ಚರಂಡಿ ಸ್ವಚ್ಛತೆ ಮಾಡಿದ ಕಾರ್ಮಿಕರಿಗೆ ಯಾವ ರೀತಿ ಉಪಹಾರ ನೀಡುತ್ತಾರೆ? ನಗರಸಭೆ ಅಧಿಕಾರಿಗಳು ಯಾರು ಈ ತಿಂಡಿ ಸವಿಯುವುದಿಲ್ಲ. ಇದನ್ನ ತಿಂಡಿ ಸ್ಥಿತಿ ಈ ರೀತಿಯಾದರೆ ಪೌರಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಸರಿಯಾಗಿ ನೀಡುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ.
ಆಮೇಲೆ ಅದು ಫೋಟೋ ತೆಗಿಯೋದು.
ಪೌರಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ರೈತ ಹೋರಾಟಗಾರ್ತಿ ಜಯಲಕ್ಷ್ಮಿಯ ಆಕ್ರೋಶದ ನುಡಿಗಳನ್ನ ನೀವೇ ಕೇಳಿ.
ನಾನು ಚಳ್ಳಕೆರೆ ತಾಲೂಕಿನ ರೈತರ ಸಂಘದ ಅಧ್ಯಕ್ಷೆ ಆಗಿದ್ದೀನಿ. ವಾಸುದೇವಿ ಮೇಟಿ ಅವರ ಬಣದಲ್ಲಿ ರೈತರ ಸಂಘದ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಗರಸಭೆ ಅವರು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇಲ್ಲ. ನಗರಸಭೆಯಲ್ಲಿ ಕೆಲಸ ಮಾಡುತ್ತಿರುವಂತ ಕಾರ್ಮಿಕರಿಗೆ ಉತ್ತಮವಾದಂತ ಆಹಾರವನ್ನ ಕೊಡ್ತಾ ಇಲ್ಲ. ಅದು ಊಟ ಕೊಡ್ತಾ ಇದ್ದಾರೆ ಅಂದ್ರೆ ಅದ್ರಲ್ಲಿ ಏನಿದೆ, ತರಕಾರಿ ಅನ್ನೋದಿಲ್ಲ, ಏನಿಲ್ಲ. ಮೊಟ್ಟೆ ಕೊಡ್ಬೇಕಂತ ಆದೇಶ ಇದ್ರೂ ಕೂಡ ಯಾವುದೇ ಒಂದು ಮೊಟ್ಟೆಯನ್ನು ವ್ಯವಸ್ಥೆನೂ ಮಾಡ್ತಾ ಇಲ್ಲ. ಈ ಸ್ಕಾಲರ್ಶಿಪ್ ಬಗ್ಗೆ ಇವರು ಸತತವಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ಇದ್ರ ಬಗ್ಗೆ ಏನ್ ಅನ್ನೋದು ಸೂಕ್ತ ಕ್ರಮ ತಗೊಂಡಿದ್ದೀರಾ? ಇದನ್ನ ನಗರಸಭೆಯಲ್ಲಿ ಗೆದ್ದಿರುವಂತಹ ಎಲ್ಲಾ ಸದಸ್ಯರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಂಡು ಇದಕ್ಕೆ ಏನ ಅನ್ಯಾಯ ಆಗೈತೋ ನ್ಯಾಯ ಅನ್ನೋದು ನೀವು ದೊರಕಿಸ್ಕೊಟ್ಟಿಲ್ಲ ಅಂದ್ರೆ ನಮ್ಮ ಸಂಘಟನೆ ರೈತರ ಸಂಘಟನೆ ಮುಖಾಂತರ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ದಯವಿಟ್ಟು ಎಲ್ಲಾ ನಗರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳು, ಮಾನ್ಯ ಶಾಸಕರಾಗಿರುವಂತಹ ರಘುಮೂರ್ತಿ ಸರ್ ಅವರು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ಕೈಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀನಿ ನಾನು. ಕಟ್ ಮಾಡಿ.
ಈಗ ನಾನು ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪೌರ ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನ 2010, 2019-20ನೇ ಸಾಲಿನಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ ಸಮೇತ ಇವತ್ತಿನವರೆಗೂ ಯಾವುದೇ ಒಂದು ಮಾಹಿತಿ ಇಲ್ಲ, ಯಾವುದೇ ಒಂದು ನಮಗೆ ಇದಕ್ಕೆ ಕೊಟ್ಟಿಲ್ಲ. ಪ್ರತಿದಿನ ಹೋಗಿ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಇವತ್ತು ನಾಳೆ, ಇವತ್ತು ನಾಳೆ. ಅದು ಯಾವಾಗ ಹೇಳ್ತಾರೆ? ಸೆಕೆಂಡ್ ಸ್ಯಾಟರ್ಡೆ, ನಾಲ್ಕನೇ ಶನಿವಾರ ಮಾತ್ರ ಬರ್ರಿ ಅಂತ ಹೇಳ್ತಾರೆ. ನಾಲ್ಕನೇ ಶನಿವಾರ ರಜಾ, ಎರಡನೇ ಶನಿವಾರ ರಜಾ, ಮತ್ತು ಭಾನುವಾರ ರಜಾ, ಮತ್ತು ಸೋಮವಾರ ಹೋದರೆ ಅಧಿಕಾರಿಗಳೇ ಬಂದಿರಲ್ಲ. ಅದನ್ನು ಮೇಲಧಿಕಾರಿಗಳು ಕೇಳಿದ ಸಮೇತ ನನಗೆ ಸಂಬಂಧ ಇಲ್ಲಪ್ಪ ಇದು, ಅವ್ರನ್ನ ಕೇಳ್ರಿ. ಅವ್ರನ್ನೂ ಕರೆಸಿ ಕೇಳಿದಾಗ ಯಾವುದೇ ಒಂದು ವಿಧಾನ ನಮಗೆ ಇದು ಮಾಡಿಲ್ಲ. ಇದೇ ಥರ ನಾನು ಎರಡು ಸಲ PD ಅವರ ಹತ್ರ ಹೋಗಿ ವಿಚಾರ ಮಾಡ್ಕೊಂಬಂದೆ. ಮತ್ತು ಮೊನ್ನೆ ಹೋಗಿ DC ಅವರ ಇವರು ಎಂಥವ್ರು ಬಾಬು ಸರ್ ಅಂತಾರೆ, ಎಂಥವ್ರು ಭಾಷಾ ಸರ್ ಅಂತಿದ್ದಾರೆ, ಅವ್ರ ಹತ್ರ ಹೋಗಿ ಕೇಳಿದ್ವಿ. ಅವರು ಸಮೇತ ಅವ್ರನ್ನ ಬೈದಿದ್ದಾರೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದರೆ, ಗುರು ಸರ್ ಅನ್ನೋರೊಬ್ಬರು ದೂರದಿಂದ ಬರ್ತಕ್ಕಂಥವ್ರು, ಆಮೇಲಿಂದ ಹರೀಶ್ ಅಂತೇಳಿ ಯಾರು ಅಕೌಂಟೆಂಟ್ರು, ಅವರಿಂದ ಇದೆಲ್ಲ ಹಾಳಾಗಿ ಹೋಗ್ತಿದೆ. ದಯ.